ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಲವಾರು ಜನ ಕಮೆಂಟ್ ಮಾಡ್ತಾನೆ ಇರ್ತೀರ ಪದೇ ಪದೇ ಯಾವ ವಿಷಯದ ಬಗ್ಗೆ ಕೇಳೋದಕ್ಕೆ ಅಂತಂದರೆ, ಮೊದಲನೇದು ಒಳ ಮೀಸಲಾತಿ ಯಾವಾಗ ಕೊನೆಯಾಗುತ್ತೆ ಅನ್ನೋ ಒಂದು ಕ್ವಶನ್ನು, ಎರಡನೇದು ಹೊಸ ನೋಟಿಫಿಕೇಷನ್ಗಳು ಯಾವಾಗ ಆಗುತ್ತೆ ಅಂತ. ಯಾಕೆ ಪಾಪ ಈ ಪ್ರಶ್ನೆಯನ್ನು ಪದೇ ಪದೇ ಕೇಳ್ತಾರೆ ಅಂತಂದರೆ, ಪ್ರತಿಯೊಬ್ಬರಿಗೂ ಕೂಡ ಒತ್ತಡ ಇದೆ. ಯಾಕೆ ಒತ್ತಡ ಇದೆ ಅಂತಂದರೆ, ಕಳೆದ ಒಂದು ವರ್ಷದಿಂದ ಬರೋಬ್ಬರಿ ಯಾವ ನೋಟಿಫಿಕೇಷನ್ಗಳು ಕೂಡ ಇಲ್ಲ. ಎಲ್ಲೆಲ್ಲೋ ರೂಮ್ ಮಾಡ್ಕೊಂಡು PGಗಳಲ್ಲಿ ಅಥವಾ ಇನ್ನೇನೋ ವ್ಯವಸ್ಥೆಗಳು ಮಾಡ್ಕೊಂಡು ಓದ್ತಾ ಇರ್ತೀರ. ನಿಮ್ಮ ಒಂದು ಶ್ರಮಕ್ಕೆ ಸರಿಯಾದ ಪ್ರತಿಫಲ ಸಿಗೋದು ಯಾವಾಗ ಅಂತಂದರೆ, ಒಂದು ನೋಟಿಫಿಕೇಷನ್ ಬಿಟ್ಟಾಗ, ಆ ಪರೀಕ್ಷೆಯನ್ನು ಬರೆದು ಒಂದು ಹುದ್ದೆಯನ್ನು ಪಡ್ಕೊಂಡಾಗ. ವಿಶೇಷವಾಗಿ ಇವತ್ತು ಸರ್ಕಾರಿ ಹುದ್ದೆಯನ್ನು ಪಡೆಯುವಂಥ ಕನಸು ಯಾರಿಗಿಲ್ಲ ಹೇಳಿ, ಪ್ರತಿಯೊಬ್ಬರಿಗೂ ಕೂಡ ಇದೆ. ಅಷ್ಟೇ ಒತ್ತಡ ಕೂಡ ಅವರಿಂದ ಇದೆ. ಈ ಒಂದು ವ್ಯವಸ್ಥೆ, ಈ ಕಾಂಪಿಟೇಷನ್ನಲ್ಲಿ ಈಗಿರುವಂಥ ಎಲ್ಲ ಒಂದು ಚಾಲೆಂಜಸ್ನ ಫೇಸ್ ಮಾಡಿ ಒಂದು ಜಾಬ್ ಪಡೆಯೋದು ನಿಜಕ್ಕೂ ಕೂಡ ಕಷ್ಟಕರ. ಅದಕ್ಕೆ ನಾನು ಮೊನ್ನೆ ಕೂಡ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಯಾವ ಹುದ್ದೆ ಸಿಗುತ್ತೋ ಅದಕ್ಕೆ ಫಸ್ಟ್ ಜಾಯ್ನ್ ಆಗಿ ಅಂತ. Because ತುಂಬ ಜನ ನಾನು ನೋಡಿದೆ, ನಮ್ಮ ಫ್ರೆಂಡ್ಸು BMTC ಆಗಿರುವಂಥದ್ದು, V ಆಗಿರೋ, ಇಲ್ಲ ನಾನೇನಕ್ಕೂ ಓದ್ತೀನಿ ಬೇಡ. Because ಈಗಿರುವಂಥ ಪರಿಸ್ಥಿತಿಯಲ್ಲಿ ನಮಗೆ ಫಿನಾನ್ಷಿಯಲ್ ಸ್ಟ್ಯಾಬಿಲಿಟಿ ಬೇಕು. ಒಂದು ಕೆಲಸಕ್ಕೆ ಹೋಗಿ ನಾವು ಒಂದಿಷ್ಟು ಇಂಡಿಪೆಂಡೆಂಟಾಗಿ ಬದುಕುವಂಥ ಶಕ್ತಿಯನ್ನು ಪಡ್ಕೊಂಡ್ರೆ ಆಮೇಲೆ ಏನಾದರೂ ಪ್ರಿಪ್ರೇಷನ್ ಮಾಡ್ಬೋದು. ಸೊ ಇಲ್ಲಿ ಒಂದು ವಿಷಯವನ್ನು ಹೇಳ್ತೀನಿ, ಸುತ್ತಲೂ ನಮ್ಮ ಪರಿಸ್ಥಿತಿಗಳೆಲ್ಲವೂ ಕೂಡ ನೆಗೆಟಿವ್ ಇದ್ದಾಗೂ ಕೂಡ ನಮ್ಮ ಮೈಂಡನ್ನು ನಾವು ಪಾಸಿಟಿವ್ ಆಗಿ ಇಟ್ಕೊಳ್ಳೇಬೇಕು. ಕಾರಣ ನಾವು ಹೇಳಿದ ತಕ್ಷಣ ಹಿಂಗಾಗುತ್ತೆ ಹಾಗಾಗುತ್ತೆ ಅಂತಲ್ಲ, ಬಟ್ ಇರೋವಂಥ ಮಾಹಿತಿ ಹಿಂಗಿದೆ. ಸೊ ತುಂಬ ಜನ ಕೇಳ್ತಾ ಇದ್ರಿ ಒಳ ಮೀಸಲಾತಿ ಯಾವಾಗ ಮುಗಿಬೋದು ಅಂತ. ನಿಮಗೂ ಕೂಡ ಗೊತ್ತಿದೆ, ಪತ್ರಿಕೆಯಲ್ಲಿ ಕೂಡ ನೀವು ಓದಿರ್ತೀರ. ಈಗಾಗಲೇ 90% ಒಳ ಮೀಸಲಾತಿಯ ಸಮೀಕ್ಷೆ ಮುಗಿದು ಹೋಗಿದೆ. ಇನ್ನೊಂದು 10% ಸಮೀಕ್ಷೆ ಇದೆ. ಸೊ ಈಗಾಗಲೇ ಸಮೀಕ್ಷೆಯಲ್ಲೇ ಪಾಲ್ಗೊಂಡಿರುವಂಥ ಕೆಲವೊಂದಿಷ್ಟು ನನ್ನ ಆತ್ಮೀಯ ಶಿಕ್ಷಕರನ್ನು ಮತ್ತು ಸ್ವತಃ ಈ ಒಂದು ವರದಿಯನ್ನು ತಯಾರು ಮಾಡ್ತಾ ಇರುವಂಥ ಆಯೋಗಕ್ಕೆ ನಾನು ಒಂದಿಷ್ಟು ಸಂಪರ್ಕ ಮಾಡಿ ಪಡೆದ ಮಾಹಿತಿ ಪ್ರಕಾರ ಅವರು ಅಂತಿಮವಾಗಿ ಇನ್ನೇನು 10% ಅಂದರೆ ಈಗ ಆಲ್ರೆಡಿ BBMP ಕ್ಷೇತ್ರ ಅಂದರೆ ಬೆಂಗಳೂರಿನ BBMP ವಾರ್ಡ್ಗಳಿಗೆ ಸಂಬಂಧಪಟ್ಟಾಗೆ ಸ್ವಲ್ಪ ಡಿಲೇ ಆಗ್ತಿದೆ. ಅದನ್ನು ಬಿಟ್ಟರೆ ಉಳಿದಂತೆ ಎಲ್ಲ ಜಿಲ್ಲಾವಾರು ನಮಗೆ ಸರಿಯಾಗಿ ಡಾಟಾ ಸಿಕ್ಕಿದೆ. ಸೊ ಆದಷ್ಟು ಬೇಗ ಅಂದರೆ ಜುಲೈ ಅಂತ್ಯದ ವೇಳೆಗೆ ವರದಿ ಸಿದ್ಧಪಡಿ ಆಗುತ್ತೆ. ಇನ್ ಕೇಸ್ ಆಗಸ್ಟ್ಗೆ ಸಬ್ಮಿಟ್ ಮಾಡಿದ್ರೂ ಕೂಡ ಅವರು ಜುಲೈಗೆ ಸಬ್ಮಿಟ್ ಮಾಡ್ತೀವಿ ಅನ್ನೋ ಒಂದು ಮಾಹಿತಿ ಇದೆ. ಇನ್ ಕೇಸ್ ತಡ ಆದರೂ ಆಗಸ್ಟ್ಗೂ ಸಬ್ಮಿಟ್ ಮಾಡಿದ್ರಿ ಅಂದ್ಕೊಳ್ಳಿ, ಅಕ್ಟೋಬರ್ ವೇಳೆಗೆ ಹೊಸ ಅಧಿಸೂಚನೆಗಳು ಪ್ರಾರಂಭ ಆಗುತ್ತೆ. ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಅಕ್ಟೋಬರ್ ವೇಳೆಗೆ ಒಟ್ಟಾರೆ ನೋಟಿಫಿಕೇಷನ್ಗಳು ಆದರೆ ಯಾವುದೆಲ್ಲ ಫಸ್ಟ್ ನೋಟಿಫಿಕೇಷನ್ ಆಗ್ಬೋದು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಆ್ಯಂಡ್ ಇನ್ನೊಂದು ವಿಷಯ ಹೇಳ್ತೀನಿ, ಈ ವರ್ಷ ಪೂರ ನೋಟಿಫಿಕೇಷನೇ ಆಗಲ್ವಂತೆ, 2027ಕ್ಕಾಗುತ್ತಂತೆ, ಅವೆಲ್ಲ ಬಿಟ್ಟಾಕಿ. ಯಾವತ್ತೇ ನೋಟಿಫಿಕೇಷನ್ ಆದರೂ ಅಲ್ಟಿಮೇಟ್ಲಿ ಪರೀಕ್ಷೆ ಬರೀಬೇಕಾಗಿರೋರು ನೀವೇ. ನೋಟಿಫಿಕೇಷನ್ ಆಗಲಿ ಬಿಡಲಿ ಓದಬೇಕಾಗಿರೋರು ನೀವೇ. ಸುತ್ತಮುತ್ತಲು ಇರುವಂಥ ಈಗ ನಾನು ಹೇಳಿದೆ ಅಕ್ಟೋಬರ್ಗೆ ಆಗುತ್ತೆ ಅಂತ, ಅಥವಾ ಇಲ್ಲ 26ಗೆ ಆಯ್ತು ಅಂದ್ಕೊಳ್ಳಿ, ಆದಮೇಲೆ ಪರೀಕ್ಷೆ ಬರೀಬೇಕಾಗಿರೋರು ಯಾರು?
ನೀವೇ ತಾನೇ, ಶ್ರಮ ಪಡಬೇಕಾಗಿರೋರು ನೀವೇ. ಅದಕ್ಕೆ ಬೇರೆಲ್ಲ ವಿಚಾರವು ನೆಗೆಟಿವ್ ಆಸ್ಪೆಕ್ಟ್ಗೆ ನೀವು ತಲೆ ಕೊಡಬೇಡಿ. ಎಲ್ಲ ಏನು KPSCಲಿ ಒಂದು ಸ್ವಲ್ಪ ಇದಾದ ತಕ್ಷಣ KSP, KE ಎಲ್ಲ ಕಡೆಯೂ ಕರಪ್ಷನ್ ಇದೆಯಾ? ಎಲ್ಲಾದರೂ ನಿಮಗೆ ಅದೃಷ್ಟ, ನಿಮ್ಮ ಒಂದು ಹಣೆ ಬರದಲ್ಲಿ ಆ ಒಂದು ಹುದ್ದೆ ಬರೆದಿದ್ದರೆ ಖಂಡಿತವಾಗಿ ಅದು ನಿಮ್ಗೆ ಸಿಗುತ್ತೆ. ನೀವು ಅದನ್ನು ಶ್ರಮಪಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕಷ್ಟೆ. ಸೊ ಫಸ್ಟ್ ನೋಟಿಫಿಕೇಷನ್ ಯಾವುದಾಗ್ಬೋದು ಅಂತಂದರೆ, ಈಗ ನಿಮಗೆ ಗೊತ್ತಿದೆ ಶಿಕ್ಷಕರ ಹುದ್ದೆಗಳು, ಅದರಲ್ಲೂ ವಿಶೇಷವಾಗಿ ಪ್ರಾಥಮಿಕ ಶಿಕ್ಷಕರ ಹುದ್ದೆಗಳು ಇಡೀ ಕಲ್ಯಾಣ ಕರ್ನಾಟಕ ಮತ್ತು ನಾನ್ HK ಎಲ್ಲ ಭಾಗದಲ್ಲೂ ಕೂಡ ಖಾಲಿ ಇವೆ. ಶಿಕ್ಷಕರ ನೇಮಕಾತಿ ಫಸ್ಟ್ ಆಗುತ್ತೆ, ಅದಾದಮೇಲೆ ಪೊಲೀಸ್ ಇಲಾಖೆದು, ಸೊ ಅದಾದಮೇಲೆ KPSCಯಿಂದ ಬೇರೆ ಬೇರೆ SD, FDA, group C ಇದಾಗಿರ್ಬೋದು, ಸೆಕ್ರೆಟ್ರಿ ಗ್ರೇಡ್ 1 ಹುದ್ದೆಗಳು. ಆ್ಯಂಡ್ ಅದರ ಜೊತೆ KSPಯಲ್ಲಿ ಯಾವ್ದ್ಯಾವ್ದಾಗುತ್ತೆ ಅಂದರೆ 600 PSI and civil police constable, DRCR ಆಗಿರ್ಬೋದು, ಮೊದಲಾದ ಹುದ್ದೆಗಳು ಖಾಲಿ ಇದೆ. ಸೊ ಅದನ್ನು ಭರ್ತಿ ಮಾಡಿಕೊಳ್ಳಬೇಕು. ಕಾರಣ ಈಗ ನೋಡಿದರೆ ಮೊನ್ನೆಷ್ಟೇ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಪೊಲೀಸ್ ಇಲಾಖೆಗೆ ಎಷ್ಟು ಮುಜುಗರ ಆಯಿತು ಅಂತಂದರೆ, because police ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳ ಪ್ರಮಾಣ ತುಂಬ ಕಡಿಮೆ ಇದೆ. ಒಂದೊಂದು ಸ್ಟೇಷನ್ಗೆ ಹೋಲಿಸಿದರೆ, ವ್ಯಾಪ್ತಿಗೆ ಜನಸಂಖ್ಯೆ ಲಿಮಿಟ್ಗೆ ಹೋಲಿಸಿದರೆ ತುಂಬ ಅಂದರೆ ತುಂಬ ಕಡಿಮೆ ಇದೆ. ಅಷ್ಟು ಕಡಿಮೆ ಸಿಬ್ಬಂದಿಗಳೊಂದಿಗೆ ಕೆಲಸ ನಿರ್ವಹಿಸ್ತಾ ಇದೆ. ಸೊ ಅದಕ್ಕೆ ಗೃಹ ಇಲಾಖೆಗೆ ನನ್ನ ಒಂದು ಮನವಿ ಆ್ಯಂಡ್ ಅಪಾರ ಪೊಲೀಸ್ ಹುದ್ದೆ ಆಕಾಂಕ್ಷಿಗಳ ಮನವಿ ಏನು ಅಂತಂದರೆ, ದಯವಿಟ್ಟು ವಯೋಮಿತಿ ಸಡಿಲಿಕೆಯನ್ನು ಮಾಡಿಕೊಡ್ಬೇಕು ಪೊಲೀಸ್ ಕಾನ್ಸ್ಟೇಬಲ್ಗೆ. ನೋಡಿ ಒಂದು ಸಲ ಕಣ್ ತೆರೆದು ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ರಾಜ್ಯದಲ್ಲಿ ಹೇಗಿದೆ ಪರಿಸ್ಥಿತಿ ಅಂತ. ಸೊ ದಯವಿಟ್ಟು ಪೊಲೀಸ್ ಹುದ್ದೆಗಳಲ್ಲಿ ನೇಮಕಾತಿಗಳಲ್ಲಿ ವಯೋಮಿತಿ ಸಡಿಲಿಕೆ ಕೊಡಿ. ವಿಶೇಷವಾಗಿ ಇಲ್ಲಿ ವೇತನ ಕೂಡ ಕಮ್ಮಿ ಇದೆ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ, ಆದರೂ ಪಾಪ ಕೆಲಸ ಮಾಡ್ತಾರೆ. ಇಲಾಖೆಯಲ್ಲಿ ತುಂಬ ಕಷ್ಟಪಟ್ಟು ಕೆಲಸ ಮಾಡೋರು ಪೊಲೀಸ್ ಕಾನ್ಸ್ಟೇಬಲ್ಗಳೇ. ಪಾಪ ಅವ್ರಿಗೂ ಅವ್ರದ್ದೇ ಆದಂಥ ಪರ್ಸ್ನಲ್ ಸಾವಿರ ಸಮಸ್ಯೆ ಇರುತ್ತೆ, ಆದರೂ ಕೂಡ ಡ್ಯೂಟಿ ಮಾಡ್ತಾರೆ ಹಾನೆಸ್ಟಾಗಿ. ಸೊ ಅದಕ್ಕೆ ಈ ವಿಷಯ ಒಂದು. ಆ್ಯಂಡ್ ಇನ್ನೊಂದು, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ತುಂಬ ಜನ ಕೇಳ್ತಾ ಇದ್ದೀರಾ, ಅದು ಕಂಪಲ್ಸರಿ KPSCಯಿಂದ ನೋಟಿಫಿಕೇಷನ್ ಆಗುತ್ತಾ ಹೇಗೆ ಅಂತ. ಏನು ಮಾಡೋಂಗಿಲ್ಲ, ಪರಿಸ್ಥಿತಿ ಹಾಗೆ ಇದೆ, ಅವರಿಗೆ ಕೊಡ್ತಾರೆ, ಅವರೇ ನೋಟಿಫಿಕೇಷನ್ ಮಾಡ್ತಾರೆ. ಆ್ಯಂಡ್ ಇವನ್ ನೆಕ್ಸ್ಟ್ VAO ಕೂಡ ನೆಕ್ಸ್ಟ್ ಇಯರ್ ನೋಟಿಫಿಕೇಷನ್ ಅಂತ ಕೃಷ್ಣ ಬೈರೇಗೌಡ ಸರ್ ಹೇಳಿದರು. ಬಟ್ ಅದು ಏನು ಮಾಡ್ತಾರೆ, ಭರ್ತಿ ಮಾಡ್ಕೊಳ್ತಾರೆ ಇಲ್ವೋ ಅನ್ನೋದು ಕಂದಾಯ ಇಲಾಖೆಗೆ ಸಂಬಂಧಪಟ್ಟದ್ದು. ಬಟ್ ಅದೇನು ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿರುವಂಥ ಮಾಹಿತಿ ಯಾವುದೂ ಇಲ್ಲ. ಆ್ಯಂಡ್ SDFD ಅದು ಸಿಕ್ಕಿದೆ KPSCಲಿ, ಬೇರೆ ಬೇರೆ ಕಂದಾಯ ಇಲಾಖೆ ಆಗಿರ್ಬೋದು ಆ್ಯಂಡ್ ವಾಣಿಜ್ಯ ತೆರಿಗೆ ಇಲಾಖೆ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ SDFD ಹುದ್ದೆಗಳು ಖಾಲಿ ಇರುವಂಥದ್ದಕ್ಕೆ ಭರ್ತಿಗೆ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ. ಆ್ಯಂಡ್ ಶಿಕ್ಷಕರ ಹುದ್ದೆಗಳು ಕೂಡ ರೆಡಿ ಇದೆ. ಆ್ಯಂಡ್ ಇದೆಲ್ಲದರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಅಂತಂದರೆ KEAಯಿಂದ ಕೂಡ ಹಲವಾರು ಹುದ್ದೆಗಳಿದೆ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಸಾವಿರಾರು ನೋಟಿಫಿಕೇಷನ್ ಆಗೋದಿದೆ, ಸಾವಿರಾರು ಹುದ್ದೆಗಳದ್ದು. ಸೊ ಅದು ಕೂಡ ಶೋರ್ ಆಗುತ್ತೆ. ಸೊ ನೀವು ಯಾವುದೇ ಕಾರಣಕ್ಕೂ ಭರವಸೆಯನ್ನು ಕಳ್ಕೊಳ್ಳೋಕೆ ಹೋಗಬೇಡಿ. ಈಗ ಯಾರೋ ಒಬ್ಬರು ಬೆಳಗ್ಗೆ ನಾನು ಕಮೆಂಟ್ ಮಾಡ್ತಾ ಹೇಳಿದ್ರಿ, ಏನು ಸರ್ ಎಷ್ಟೆಲ್ಲ ಹೇಳ್ತೀರಾ, ಬಟ್ KAS ರೀ ಎಕ್ಸಾಮ್ ಮಾಡಿಸೋಕ್ಕೆ ಆಗಲಿಲ್ಲ ಅಂತ. ನಾನೇನು ರಾಜ್ಯದ ಮುಖ್ಯಮಂತ್ರಿನಾ ಅಥವಾ ಏನು ನಾನು ರಾಜ್ಯದ ಯಾವುದಾದ್ರೂ ಸ್ಥಾನಮಾನದಲ್ಲಿದ್ದೀನ? ನಾನು ನಿಮ್ಮ ಹಾಗೆ ಸಂಘಟನೆ ಜೊತೆ ಬರ್ಬೋದು, ಹೋರಾಟ ಮಾಡ್ಬೋದು, ಆ ವಿಷಯವನ್ನು ಸಾವಿರಾರು ವಿದ್ಯಾರ್ಥಿಗಳಿಗೆ ತಿಳಿಸ್ಬೋದು, ಎಲ್ಲರನ್ನೂ ಒಟ್ಟುಗೂಡಿಸ್ಬೋದು. ಬಟ್ ನನ್ನಿಂದ ಮರುಪರೀಕ್ಷೆ ಮಾಡ್ಸೋಕೆ ಏನು ಆದೇಶ ಮಾಡ್ಸೋಕ್ಕಾಗತ್ತಾ? ಅದನ್ನು ಮಾಡಬೇಕಾಗಿದ್ದಂಥದ್ದು ಸರ್ಕಾರ, KPSC and court ಮೂಲಕ ಕೂಡ ನಾವು ಫೈಟ್ ಮಾಡ್ಬೋದು ಅಲ್ಟಿಮೇಟ್ಲಿ. ಬಟ್ ಅಲ್ಲಿ ಜಡ್ಜು ಏನು ಜಡ್ಜ್ಮೆಂಟ್ ಕೊಡ್ತಾರೆ ಅನ್ನೋದು ಅವರ ಮನಸ್ಥಿತಿಯನ್ನು ಆಧರಿಸಿರುತ್ತೆ. ಸೊ ಅದಕ್ಕೆ ಯಾರ ಮೇಲೆ ಯಾರು ಏನು ವಿಷಯವನ್ನು ಹೊಣೆಗಾರಿಕೆಯನ್ನು ಹೊರಿಸುವಂಥದ್ದಲ್ಲ. ನಿಮಗೆ ಇಷ್ಟ ಇಲ್ಲ ಅಂತಂದರೆ ಆ ವಿಷಯಗಳಿಂದ ದೂರ ಇದ್ದುಬಿಡ್ಬೇಕಷ್ಟೆ. ಆ ವಿಷಯದಿಂದ ನಿಮ್ಗೆ ದೂರ, ನೀವೊಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಅದನ್ನು ಹೊರತುಪಡಿಸಿ ನಾವು ಅವ್ರ ಮೇಲೆ ಇವ್ರ ಮೇಲೆ ಬ್ಲೇಮ್ ಮಾಡ್ತೀವಿ ಅಂತಂದರೆ ಯಾರಿಂದ ಏನೂ ಆಗಲ್ಲ. Because ಆಗುವ ಸಮಯಕ್ಕೆ ಏನೇನು ಆಗಬೇಕು ಅದೆಲ್ಲವೂ ಕೂಡ ಆಗುತ್ತೆ. ಇವಾಗ ತುಂಬ ಅನ್ಪ್ರಿಡಿಕ್ಟಬಲ್ ಆಗಿ ಲೈಫೇ ಇದೆ. ಇನ್ನು ನಾವು ಅಂದ್ಕೊಂಡಿರೋಂಥ ಕೆಲಸಗಳು ಬೇಗ ಆಗಿಬಿಡಲಿ, ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಆಗಲಿ ಅಂತಂದರೆ ಸಾಧ್ಯವಿಲ್ಲ. ಸೊ ಅದಕ್ಕೆ ವೇಟ್ ಮಾಡಲೇಬೇಕು ಅದರದ್ದೇ ಸಮಯ ಬರೋವರೆಗೂ. ಇಷ್ಟು ಮಾಹಿತಿ ಇದೆ. ಆ್ಯಂಡ್ ಈವನ್ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.